Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಬಹಳ ದಿನಗಳ ನಂತರ ಮತ್ತೆ ವಿಡಿಯೋನ ತರ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ವೀಡಿಯೋಗಳನ್ನು ನಿಲ್ಲಿಸಲ್ಲ, ಬಟ್ ಸ್ವಲ್ಪ ದಿನಗಳ ಕಾಲ ಟೈಮ್ ಆಗುತ್ತೆ. ಕೆಲವೊಂದು ಟೈಮ್ ಕೆಲವು ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ, ಹಾಗೆ ಕೆಲವೊಂದು ಟ್ರಿಪ್ಸ್ ಎಲ್ಲ ಹೋಗಿರೋದ್ರಿಂದ ಸ್ವಲ್ಪ ದಿನಗಳ ಕಾಲ ವೀಡಿಯೋಗಳನ್ನ ಮಾಡಲಿಕ್ಕೆ ನಾನು ನಿಲ್ಲಿಸಿದ್ದೆ. ಬಟ್ ಈಗಿಂದ ವೀಡಿಯೋಗಳು ವಾರಕ್ಕೆ ಒಂದಾದರೂ ಬೀಳಲಿಕ್ಕೆ ಪ್ರಯತ್ನ ಮಾಡ್ತೀನಿ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಯಾರು ನಮ್ಮ S Niranjan Kannada technology YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾಕಂತಂದರೆ ಮುಂದಿನ ದಿನಗಳಲ್ಲೂ ಹೊಸ ಹೊಸ ವೀಡಿಯೋಗಳನ್ನು ನಾನು ತೆಗೆದುಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ವಿಡಿಯೋ ಏನಪ್ಪ ಅಂತಂದರೆ, ಟೆಲಿಗ್ರಾಮ್ನಲ್ಲಿ ನೀವು schedule ಮೆಸೇಜನ್ನು ಕಳಿಸ್ಬೋದು. ಅಂತಂದರೆ ಈ ಮೆಸೇಜ್ ಒಂದು ಯಾವುದಾದ್ರೂ ಮೆಸೇಜನ್ನು ನಾಳೆ ಬೆಳಗ್ಗೆ 12 ಗಂಟೆಗೆ ಸೆಂಡ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರ. ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರ್ದಾರ್ದು ಬರ್ತಡೇ ಇರುತ್ತೆ ಅಂತ ಅಂದ್ಕೊಳ್ಳಿ, ಓಕೆನಾ? ಅವರಿಗೆ ರಾತ್ರಿ 12 ಗಂಟೆಗೆ ಮೆಸೇಜ್ನ ಸೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ. ನೀವೇನಿಲ್ಲ, ಟೈಪ್ ಮಾಡಿ ಅಲ್ಲಿ ಮೆಸೇಜ್ನ schedule ಮಾಡಿ ಇಟ್ಬಿಟ್ರೆ ನೀವೇನು ಮೆಸೇಜ್ ಸೆಂಡ್ ಮಾಡೋದು ಬೇಕಾಗಿಲ್ಲ, ಅದು ಆಟೋಮೆಟಿಕಲಿ ರಾತ್ರಿ 12 ಗಂಟೆಗೆ ಮೆಸೇಜ್ ಸೆಂಡ್ ಆಗುತ್ತೆ. ಇದು ನಾನು ಈಗಾಗಲೇ ನನ್ನ ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಮೆಸೇಜ್ಗೆ ಅಂದರೆ ಗೂಗಲ್ ಮೆಸೇಜಸ್ನಲ್ಲಿ ನಾನು ಮೆಸೇಜ್ನ schedule ಮಾಡಿ ಇಡೋದು ಹೇಗೆ ಅಂತೇಳಿ ವೀಡಿಯೋನ ಮಾಡಿದ್ದೆ. ಆ ವಿಡಿಯೋನ ಯಾರು ನೋಡ್ಕೊಂಡಿಲ್ವೋ ಅವರು ನೋಡ್ಕೊಂಡು ಬನ್ನಿ, ನನ್ನ ಚಾನಲ್ನಲ್ಲೇ ಇದೆ, ಓಕೆನಾ? ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ ಲಿಂಕನ್ನು, ತಾವು ನೋಡ್ಕೊಂಡು ಬರ್ಬೋದು. ಹಾಗಾದರೆ ವೀಡಿಯೋನ ಪ್ರಾರಂಭಿಸೋಣ. ಮತ್ತೊಮ್ಮೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ವೀಕ್ಷಣೆ ಮಾಡ್ತಾಯಿದ್ದೀರೋ ಅವರೆಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ನಿಮ್ಮ ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮೊಂದು ಫ್ಯಾಮಿಲಿ ಮೆಂಬರ್ಸ್ಗೆ ನಮ್ಮ ಒಂದು ಚಾನಲ್ನ ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅನ್ನುವಂಥದ್ದನ್ನು ಒಂದು ಕಮೆಂಟ್ ಮೂಲಕ ತಿಳಿಸುವಂತಹ ಪ್ರಯತ್ನವನ್ನು ನೀವು ಮಾಡಿ. ಯಾಕಂತಂದರೆ ನಾವು ಕಂಟೆಂಟ್ಗಳನ್ನು ತರಲಿಕ್ಕೆ ನಮಗೂ ಕೂಡ ಸಹಾಯಕವಾಗ್ತದೆ ನಿಮ್ಮ ಒಂದು ಕಮೆಂಟ್ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗಾದರೆ ಟೆಲಿಗ್ರಾಮ್ನಲ್ಲಿ ನಾವು schedule ಮೆಸೇಜ್ನ ಸೆಂಡ್ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ ಬನ್ನಿ.
Gallery. Messages. Phone. Page 1. Google. History. WhatsApp. Telegram.
Okay, ಟೆಲಿಗ್ರಾಮ್ನಲ್ಲಿ ಹೋಗ್ತಾ ಇದ್ದೀನಿ.
David Rock.
Okay, ನಾನು ಈಗಾಗಲೇ ನನ್ನ ಸ್ನೇಹಿತನ ಒಂದು ಚಾಟ್ನಲ್ಲಿ ಇದ್ದೀನಿ, ಓಕೆನಾ?
What are you doing now, Pawan?
Sent at 4:47.
Okay,
Unread messages. What are you doing now, Pawan? Go back. Pavan Rock last seen. Message. Edit box.
Okay, message button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಮೆಸೇಜ್ ಎಡಿಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಿಮಿಷ.
Scheduled. Editing. Message. Scheduled messages. Button.
Okay,
Attach media. Button.
ನೋಡಿ, ಈಗ ನಾನು ಇಲ್ಲಿ ಏನಾದರೂ ಒಂದು ಟೈಪ್ ಮಾಡ್ತೀನಿ. ಸುಮ್ಮನೆ ನಿಮಗೆ ತೋರಿಸೋಕ್ಕೋಸ್ಕರ ಆಗಿ ನಾನು ಹಾಯ್ ಅಂತೇಳಿ ಟೈಪ್ ಮಾಡ್ತೀನಿ ಅಷ್ಟೇ.
Capital J. Juliet. Capital H. I. I.
Okay,
Editing. I. Edit box. Send. I.
ನೋಡಿ,
Editing. I. Send.
Okay, hi ಅಂತೇಳಿ ಕ್ಲಿಕ್ ಅಂದರೆ ಟೈಪ್ ಮಾಡಿದ್ದೀನಿ. ಈಗ ಸೆಂಡ್ ಬಟನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು 5 ಸೆಕೆಂಡ್ ಹಾಗೆ ಒತ್ತಿ ಇಟ್ಕೊತೀನಿ. Okay
Keyboard hidden. Add an animated effect.
Okay, ಇಲ್ಲಿ ನೀವು ಎಫೆಕ್ಟ್ಗಳನ್ನು ಆ್ಯಡ್ ಮಾಡ್ಕೋಬೋದು ಬೇಕಾದರೆ, Thumbs up, Thumbs down.
Thumbs up. And list. Thumbs down. Red heart. Fire. Party popper.
ಓಕೆನಾ, ಹೀಗೆ ಇದ್ದಾವೆ. ನೀವು ಇವುಗಳನ್ನು ಆ್ಯಡ್ ಮಾಡ್ಕೊಳ್ಳಿ ಬೇಕಾದರೆ. ಓಕೆ, ನಾನು ಏನು ಆ್ಯಡ್ ಮಾಡ್ಕೊಳ್ಳಲ್ಲ. ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ
Pile of poo. Smiley. Expand. Schedule. Send without sound. Schedule message.
Schedule message
Send without sound.
send without sound ಅಂತೇಳಿ ಇದೆ.
Schedule message.
ಈಗ ನಾವು schedule ಮೆಸೇಜ್ ಬಗ್ಗೆ ನಾನು ತೋರಿಸ್ಕೊಡ್ತಿರೋದ್ರಿಂದ schedule ಮೆಸೇಜ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಗಮನವಿಟ್ಟು ಕೇಳಿ, ವೀಡಿಯೋ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಮತ್ತೊಮ್ಮೆ ವೀಡಿಯೋನ ಕೇಳ್ಕೊಂಬನ್ನಿ. schedule ಮೆಸೇಜ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಕ್ಲಿಕ್ ಮಾಡಿದ್ದೀನಿ.
Telegram.
ಓಕೆ, ಓಪನ್ ಆಗಿದೆ.
Today. Slider. Schedule message.
Schedule message today slider ಅಂತ ಹೇಳ್ತಾ ಇದೆ.
Today. Slider.
ಅಂದರೆ ಇದು ಸ್ಲೈಡರ್ ಇರುತ್ತೆ ಅಂತಂದರೆ ನೀವು ಸ್ವೈಪ್ ಡೌನಿಂದ ಅಪ್ ಮಾಡಿದ್ರೆ ನಾಳೆಗೆ ಹೋಗುತ್ತೆ. ಕೇಳಿಸ್ಕೊಳ್ಳಿ, ಇವತ್ತು ಬಂದುಬಿಟ್ಟು ಟ್ಯೂಸ್ಡೇ, ಓಕೆನಾ, ಟುಡೇ ಅಂತ ಹೇಳ್ತಾ ಇದೆ. ಅದನ್ನು
When. February 26th. Slider.
ನೋಡಿ, ವೆಡ್ನೆಸ್ಡೇ ಫೆಬ್ರವರಿ 26 ನಾಳೆಗೆ ಹೋಗುತ್ತೆ ಬೇಕಾದರೆ. ಓಕೆನಾ, ಇದೇ ರೀತಿಯಾಗಿ ನೀವು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅಂದರೆ 26th date ವೀಕನ್ನು ಸೆಲೆಕ್ಟ್ ಮಾಡ್ಕೋಬೋದು.
17 hours. Slider. When. February 26th. Slider.
Okay, ಈಗ ನಾನು ಫೆಬ್ರವರಿ 26ಗೆ ನಾನು ಮೆಸೇಜ್ನ ಕಳಿಸ್ಬೇಕು ಅಂತ ಇದ್ದೀನಿ. ಓಕೆನಾ, ಈಗ ನೆಕ್ಸ್ಟ್ ಟೈಮಿಂಗ್ ಬರುತ್ತೆ 17 hours slider.
17 hours. Slider.
ಇದು ಬಂದುಬಿಟ್ಟು ರೈಲ್ವೆ ಟೈಮ್ ಇರುತ್ತೆ. 13 24 ಅವರ್ಸ್ ಫಾರ್ಮೆಟ್ನಲ್ಲಿ ಇದಿರುತ್ತೆ. ರೈಲ್ವೆ ಟೈಮ್ ನಿಮಗೆ ಎಲ್ರಿಗೂ ಗೊತ್ತಿದೆ ಅಂತ ಭಾವಿಸ್ತೀನಿ ನಾನು.
When. 17 hours. Slider.
Okay, 17 hours slider. 17 ಅಂತಂದರೆ 13, 14, 15, 16, 17. ಓಕೆ, 5 ಗಂಟೆಗೆ ಇದೆ. ಓಕೆನಾ, 5 ಗಂಟೆಗೆ ಅದು ಆಟೋಮೆಟಿಕಲಿ ಸೆಲೆಕ್ಟ್ ಆಗಿದೆ. ನಾನು ಇದನ್ನು
16 hours. Slider.
Change ಮಾಡ್ಕೊತೀನಿ.
15 hours. 14 hours. 13 hours. 12 hours. Slider. 11 hours.
Okay, 12 hours ಅಂತ ಇಟ್ಕೊಂಡಿದ್ದೀನಿ.
Slider. 12 hours. Slider.
ಅಂದರೆ ಬೆಳಗ್ಗೆ
6 minutes. Slider.
6 minutes ಅಂತಿದೆ. ಇದನ್ನು 0 ಮಾಡ್ತೀನಿ ನಾನು.
5 minutes. 4 minutes. 3 minutes. 2 minutes. Slider.
Okay Okay okay, 0 minutes.
1 minute. Slider. 0 minutes. Slider.
ಈಗ ಕೇಳೋಣ. ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ. ನೀವು ಇದನ್ನು ಟೈಮಿಂಗ್ನ ಎಲ್ಲ ಚೇಂಜ್ ಮಾಡೋದು ಹೇಗಪ್ಪ ಅಂತಂದರೆ, ಸ್ವೈಪ್ ಡೌನ್ ಮಾಡಿದರೆ ಅಂದರೆ ಸ್ವೈಪ್ ಅಪ್ then ಅಂದರೆ ಮೇಲಿಂದ ಕೆಳಗೆ ಸ್ವೈಪ್ ಮಾಡಿದರೆ ಕಡಿಮೆ ಆಗುತ್ತೆ, ಕೆಳಗಿಂದ ಮೇಲೆ ಸ್ವೈಪ್ ಮಾಡಿದರೆ ಜಾಸ್ತಿ ಆಗುತ್ತೆ. ಓಕೆನಾ? ಈ ಸ್ಲೈಡರ್ ನೀವೆಲ್ಲ ಟಾಕ್ ಬ್ಯಾಕ್ ಸ್ಪೀಚ್ ರೇಟೆಲ್ಲ ಜಾಸ್ತಿ ಮಾಡ್ತೀರಾ, ಇದ್ರ ಬಗ್ಗೆ ಎಲ್ಲ ಗೊತ್ತಿರ್ಬೋದು ನಿಮಗೆ. ಓಕೆನಾ? ಓಕೆ, ನೆಕ್ಸ್ಟ್ ನೋಡೋಣ.
Sent on February 26th at 12:00. Button.
ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕಲಿ message ಸೆಂಡ್ ಆಗುತ್ತೆ. ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ನೋಡಿ.
0 minute. Sent on February 26th at 12:00. Button.
ಓಕೆನಾ? ಈಗ ಹೇಳುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಹೋಗುತ್ತೆ message. ಓಕೆ, ಕ್ಲಿಕ್ ಮಾಡಿದ್ದೀನಿ.
Scheduled messages.
Okay, ಇಲ್ಲೇನು ಬರುತ್ತೆ ಅಂತ ನೋಡ್ತೀನಿ ನೋಡಿ.
Scheduled for February 26th. Heading 3 of 3 and list 3 items.
ನೋಡಿ, schedule for February 26.
Hi scheduled for 12:00 p.m. 2 of 3.
ಹಾಂ, okay, hi,
Hi scheduled for 4:43 p.m. 1 of 3.
ಒಂದು ನಿಮಿಷ.
Emoji. Message. Emoji. Hi. Hi scheduled for 12:00 p.m. 2 of 3.
Okay, 12:00 PM. ಓಕೆನಾ? ಅಂದರೆ ಮಧ್ಯಾಹ್ನ 12 ಗಂಟೆಗೆ, ನಾಳೆ ಮಧ್ಯಾಹ್ನ 12 ಗಂಟೆಗೆ ಅವರಿಗೆ ಹೋಗುತ್ತೆ. ಓಕೆನಾ? ನಾನು ಅದು AM set ಅಂದರೆ ನಾನು 24 ಅವರ್ಸ್ ಇಟ್ಟಿಲ್ಲ. ಓಕೆನಾ? ಹಾಗಾಗಿ ಅದು 12:00 PM ಅಂದರೆ ನಾಳೆ ಮಧ್ಯಾಹ್ನ 12 ಗಂಟೆಗೆ ಅವರಿಗೆ ನಾನು ಹಾಯ್ ಅಂತೇಳಿ ಏನು ಟೈಪ್ ಮಾಡಿ ಹಾಕಿದ್ದೀನೋ ಅವರಿಗೆ ನಾಳೆ ಮಧ್ಯಾಹ್ನ 12 ಗಂಟೆಗೆ ಅದು message ಸೆಂಡ್ ಆಗುತ್ತೆ. ಓಕೆನಾ? ಇನ್ನೊಂದು ಸಲ ಬ್ರೀಫ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಂಬಿಡಿ. ಫಸ್ಟ್ನೇ ಸಲ ನೀವು message ಬಟನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಮೆಸೇಜ್ನ ಟೈಪ್ ಮಾಡ್ಕೋಬೇಕು. ಟೈಪ್ ಮಾಡ್ಕೊಂಡ್ಮೇಲೆ ಸೆಂಡ್ ಬಟನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕು ಒಂದು 5 ಸೆಕೆಂಡಾಗಿ. ನಂತರ ಅಲ್ಲೆಲ್ಲ ನಿಮಗೆ ರಿಯಾಕ್ಷನ್ಸ್ ಎಲ್ಲ ಬರ್ತವೆ, ನೀವು ಯಾವ ರೀತಿ ಬೇಕೋ ಆ ರಿಯಾಕ್ಷನ್ಗಳನ್ನ ಸೆಟ್ ಮಾಡ್ಕೋಬೋದು. ಲಾಸ್ಟಿಗೆ ಅಲ್ಲಿ schedule message ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಅಲ್ಲಿ message schedule ಅಂತ ಬರುತ್ತೆ. ಅಲ್ಲಿ ಮೊದಲಿಗೆ ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಟುಡೇ ಅಂದರೆ ಇವತ್ತಿಂದು ಡೇಟ್ ಸೆಲೆಕ್ಟ್ ಆಗಿರುತ್ತೆ. ನೀವು ಬೇಕಾದರೆ ನಾಳೆ ಮಾಡ್ಕೋಬೋದು. ಓಕೆನಾ? ನಾಳೆ ನಾಡ್ದು, ಓಕೆನಾ? ಇದೆ ನಿಮ್ಗೆ ಯಾವ ಡೇಟಿಗೆ ಕಳಿಸ್ಬೇಕಂತ ಅಂದ್ಕೊಂಡಿರ್ತೀರೋ ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಟೈಮನ್ನು ಅವರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ 24 ಅವರ್ಸ್ ಫಾರ್ಮೆಟ್ ಇರುತ್ತೆ ಟೈಮಿಂಗು. ಆಮೇಲೆ ಅವರ್ಸ್ ಆದಮೇಲೆ ಮಿನಿಟ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಮಿನಿಟಲ್ಲಿ ಅಂದರೆ ಯಾವ ನಿಮಿಷದಲ್ಲಿ ನಿಮಗೆ message ಸೆಂಡ್ ಆಗಬೇಕಂತ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಅಲ್ಲಿ ಸೆಂಡ್ ಅಂತ ಇರುತ್ತೆ. ಮತ್ತು ನೀವು ಯಾವ ಟೈಮನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಟೈಮು ಡೇಟೆಲ್ಲ ಅಲ್ಲಿ ಇರುತ್ತೆ. ಅದ್ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದು schedule message ಕ್ರಿಯೇಟ್ ಆಗುತ್ತೆ. ನೀವು ಎಷ್ಟು ಗಂಟೆಗೆ ಇಟ್ಟಿರ್ತೀರೋ ಅಷ್ಟೇ ಗಂಟೆಗೆ ಆ ಒಂದು message ಅವರಿಗೆ ಸೆಂಡ್ ಆಗಿರುತ್ತೆ. ಇಷ್ಟೇ ಆಗಿತ್ತು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Like ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
Speech rate. 1 UI home.
ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ವಿಡಿಯೋನ ಹಂಚ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದಿರೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮುಂದಿನ ದಿನಗಳಲ್ಲಿ ನಾನು 200 ಸಬ್ಸ್ಕ್ರೈಬರ್ಸ್ ಆದಮೇಲೆ ಲೈವ್ ಬರ್ತೀನಿ ಅಂತ ಹೇಳಿದ್ದೆ. ಇದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸ್ ಕೊಡ್ತೀನಿ, ಯಾವಾಗ ಬರ್ತೀನಿ ಏನು ಅಂತೇಳಿ. ಓಕೆನಾ? 200 ಸಬ್ಸ್ಕ್ರೈಬರ್ಸ್ ಮೇಲೆ ಆಗಿದೆ. ಬಹಳಷ್ಟು ಖುಷಿ ಸಂಗತಿ ಅಂತಲೇ ಹೇಳ್ಬೋದು. ಇದೇ ರೀತಿಯ ಒಂದು ಸಬ್ಸ್ಕ್ರೈಬ್ ಮಾಡಿ ನಮಗೆ ಒಂದು ಸಹಕಾರವನ್ನು ನೀಡ್ತಾ ಇರಿ. ನೀವು ಸಬ್ಸ್ಕ್ರೈಬ್ ಮಾಡ್ದಂಗೆಲ್ಲ ನಾನು ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗಾದರೆ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವೀಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.